ಕಲ್ಯಾಣ ನಿಧಿಯ ವತಿಯಿಂದ ತಾಲೂಕು ಮಟ್ಟದ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರ ಸಹಪಠ್ಯ ಚಟುವಟಿಕೆ ಸ್ಪರ್ಧೆ 2024. ಬಂಧುಗಳೇ, ಕಾರ್ಯಕ್ರಮ ಆರಂಭವಾಯಿತು ಅಂದಮೇಲೆ ಅದಕ್ಕೊಂದು ಮುಕ್ತಾಯವೂ ಇದೆ. ಈಗ ವೇದಿಕೆಯ ಅಧ್ಯಕ್ಷರಾದಂಥ ಆನಂದ ಗಾಂವ್ಕರ್ ಅವರು ಹೇಳಿದರು, ತನ್ನ ಕಾಯಕ, ತನ್ನ ಕರ್ತವ್ಯ, ತಾನು ಕಲಿತ ಶಾಲೆಯ ಕನಸು. ಮಾನವ ಹುಟ್ಟಿದ ಮೇಲೆ ತನ್ನ ಜೀವನ ಸಾರ್ಥಕ ಆಗಬೇಕು ಅಂತಿದ್ರೆ ಅವನು ಕಾಯಕದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಮಾತ್ರ ಸಾಧ್ಯ. ಕಾಯಕದಲ್ಲಿ ನಿರತನಾದರೆ ಕೈಲಾಸಾಧಿಪತಿಯನ್ನು ಗೆದ್ದಂತೆ. ಇದಕ್ಕೆ ಒಂದು ಸಣ್ಣ ಒಂದು ನಿಮಿಷ ದೃಷ್ಟಾಂತದೊಂದಿಗೆ ವಂದನಾರ್ಪಣೆಯನ್ನು ಮುಗಿಸ್ತಾ ಇದ್ದೇನೆ. ತಮಿಳುನಾಡಿನ ಪ್ರಸಿದ್ಧ ಶಿವಭಕ್ತರಾದಂತಹ ನಕ್ಕಿ, ಇವನ ಕೆಲಸ ಸಮುದ್ರದಲ್ಲಿ ಮುತ್ತುಗಳನ್ನ ಆಯ್ದು ಹೊರತರುವುದು. ಅವನು ಆ ಕೆಲಸದಲ್ಲಿ ನಿರತನಾದಾಗ ಅವನ ಪ್ರತಿ ಉಸಿರು ಶಿವ, ಅವನ ಉಸಿರೇ ಶಿವ. ಜಗತ್ತಿನ ಆ ಜನ ಎಲ್ಲರೂ ಶಿವನನ್ನ ಪೂಜಿಸುವುದಕ್ಕಿಂತ ಈ ನಕ್ಕೀರ್ನನ್ನ ಎಂಥ ಶಿವಭಕ್ತ ಅಂತ ಹೇಳಿ ಅವನನ್ನ ಗುಣಗಾನ ಮಾಡ್ತಾ ಇದ್ರು ಮತ್ತು ಪೂಜಿಸ್ತಾ ಇದ್ರು. ಒಂದು ದಿನ ಶಿವನಿಗೆ ಅಸೂಯೆ ಆಯ್ತಂತೆ, ಈ ನನ್ನ ಭಕ್ತರು ನನ್ನ ಕಡೆಗೆ ಒಲವು ಕಡಿಮೆ ಆಗ್ತಾ ಇದೆ, ಆ ನಕ್ಕೀರನ ಹತ್ತಿರ ಒಲವು ಜಾಸ್ತಿ ಆಗ್ತಾ ಇದೆ, ಅಂತಹ ಭಕ್ತ ಅಂತ ಹೇಳಿ ಈ ಶಿವನಿಗೆ ಸ್ವಲ್ಪ ಅಸೂಯೆ ಆಯ್ತಂತೆ. ಒಂದು ದಿನ ಈ ನಕ್ಕಿ ಸಮುದ್ರದ ಆಳದಿಂದ ಮುತ್ತುಗಳನ್ನ ತೆಗೆದು ದಡದ ಮೇಲೆ ಅದನ್ನ ಆಯ್ದು ಲೆಕ್ಕ ಮಾಡ್ತಾ ಇರುವಾಗ, ಶಿವನ ಧ್ಯಾನವನ್ನೇ ಮಾಡ್ತಾ ಇರುವಾಗ ಪ್ರತ್ಯಕ್ಷ ಸಾಕ್ಷಾತ್ ಶಿವನೇ ಅವನ ಮುಂದಿದ್ರು ಸಹಿತ ಅವನ ಕಣ್ಣೆತ್ತಿ ನೋಡಲಿಲ್ಲ. ಶಿವನಿಗೆ ರೊಚ್ಚಿಗೆದ್ದು ಸಿಟ್ಟು ಬಂತು. ಎಲ್ಲ ಜನರು ನನ್ನನ್ನ ಕಾಣಬೇಕು ಅಂತ ಹೇಳಿ ತಪಸ್ಸನ್ನ ಮಾಡ್ತಾ ಇರುವಾಗ ನಾನು ಎದುರಿಗೆ ನಿಂತರೂ ಸಹಿತ ಈ ನಕ್ಕಿ ನನ್ನನ್ನ ಕಣ್ಣೆತ್ತಿ ನೋಡ್ತಾ ಇಲ್ಲಲ್ಲ ಅಂತ ಹೇಳಿ, ಈಗ ಇನ್ನು ತಡ ಮಾಡಿದ್ರೆ ಉಪಯೋಗ ಇಲ್ಲ ಅಂತ ಹೇಳಿ ತನ್ನ ಮೂರನೆಯ ಕಣ್ಣನ್ನ ಬಿಡ್ತಾ ಇದ್ದಾನೆ. ಎಲ್ಲವೂ ಸುಟ್ಟು ಭಸ್ಮ ಆಗ್ತಾ ಇದೆ, ಆದ್ರೆ ನಕ್ಕೀರನಿಗೆ ಏನೂ ಆಗಿಲ್ಲ. ಆವಾಗ ಅವನು ಮತ್ತೆ ತನ್ನ ಕಾಯಕದಲ್ಲಿ ಸಮುದ್ರದ ಆಳದಲ್ಲಿ ಮುಳುಗಿ ಮತ್ತೆ ಮುತ್ತನ್ನು ಎತ್ತುಕೊಂಡು ಬಂದಾಗ ಶಿವ ಡೈರೆಕ್ಟ್ ಆಗಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾನೆ, ನಾನು ಮೂರನೆಯ ಕಣ್ಣನ್ನ ಬಿಟ್ಟಾಗ ಸುತ್ತಮುತ್ತಲೆಲ್ಲ ಬೂದಿ ಆಯ್ತು, ನೀನ್ ಯಾಕೆ ಏನೂ ಆಗ್ಲಿಲ್ಲ ಅಂತ. ನಾನು ಕಾಯಕದಲ್ಲಿ ನಿರತನಾದವನು, ನೀನು ತಿರುವುದರಲ್ಲಿ ನಿರತನಾದವನು. ನಿನ್ನ ತಿರುವಿಗಿಂತ ನನ್ನ ಕಾಯಕ ಶ್ರೇಷ್ಠ. ಕಾಯಕ ಅಂತಂದ್ರೆ ನೀನು ಅಂತ ತಿಳ್ಕೊಂಡವನು, ಅದಕ್ಕಾಗಿ ನಿನ್ನ ಮೂರನೆಯ ಕಣ್ಣು ನನ್ನನ್ನು ಏನನ್ನೂ ಮಾಡಲಿಲ್ಲ ಅಂತ. ಬಂಧುಗಳೇ, ಇಷ್ಟೇ. ಕಾಯಕದಲ್ಲಿ ನಿರತನಾಗಿದ್ದರೆ ನಾವು ಜಗತ್ತಿನ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ನಾವೆಲ್ಲ ಅದರಲ್ಲೂ ಶಿಕ್ಷಕ ವೃತ್ತಿಯಲ್ಲಿ ಬಂದವರು, ಮುಂಬರುವ ಭವಿಷ್ಯದ ಕುಡಿಗಳನ್ನ ಸತ್ ಪ್ರಜೆಗಳನ್ನಾಗಿ ಮಾಡತಕ್ಕಂಥವರು. ನಮ್ಮ ಕಾಯಕಕ್ಕೆ ಒಂದು ಜೀವತ್ವವನ್ನ ತುಂಬಿ ನಮ್ಮ ಜೀವನವನ್ನ ಸಾರ್ಥಕಪಡಿಸಿಕೊಳ್ಳೋಣ ಅಂತ ಹೇಳ್ತಾ, ಇವತ್ತಿನ ಕಾರ್ಯಕ್ರಮದ ವೇದಿಕೆಯಲ್ಲಿ ಬಹುಶಃ ಎಲ್ಲರಿಗೂ ಅನಿಸ್ಬೋದು ಉದ್ಘಾಟನೆ ಎಲ್ಲ ಮುಗಿದು ಬಿಟ್ಟಿದೆ ಅಂತ ಹೇಳಿ. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀ RL Bhat ಅವರು 9:30ಗೆ ಸಮಯಕ್ಕೆ ಸರಿಯಾಗಿ ಬಂದು ಉದ್ಘಾಟನೆಯನ್ನ ನೆರವೇರಿಸಿ, ಅವರು ಕಾರವಾರದಲ್ಲಿ ಮೀಟಿಂಗ್ ಇರುವ ನಿಮಿತ್ತ ಹೋಗಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಈ ಒಂದು ಕಾರ್ಯಕ್ರಮ ಆಯೋಜಿಸಿದಂತಹ ಸರ್ವರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಈ ಶಾಲೆಯ ಮುಖ್ಯ ಗುರುಗಳು, ಜಿಲ್ಲಾಧ್ಯಕ್ಷರು ಆದಂತಹ ನಾರಾಯಣ್ ಬಿ ಗಾಂವ್ಕರ್ ಇವರಿಗೂ ಸಹಿತ ನನ್ನ ವೈಯಕ್ತಿಕವಾಗಿ ಹಾಗೂ ಸರ್ವರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ವೇದಿಕೆಯ ಮೇಲೆ ಇದ್ದಂತಹ ಎಲ್ಲ ಶಿಕ್ಷಕರಿಗೂ, ಹಿರಿ ಕಿರಿಯ ಶಿಕ್ಷಕರಿಗೂ, ವೇದಿಕೆಯ ಮುಂಭಾಗದಲ್ಲಿ ಇದ್ದಂತ ಎಲ್ಲ ನನ್ನ ಆತ್ಮೀಯ ವೃತ್ತಿ ಬಾಂಧವರಿಗೂ ಹಾಗೂ ಮುದ್ದು ಮಕ್ಕಳಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ ಇಲ್ಲಿಗೆ ಈ ವೇದಿಕಾ ಕಾರ್ಯಕ್ರಮವನ್ನ ಮುಗಿಸೋಣ ಅಂತ ಹೇಳ್ತಾ, ಪ್ರತಿಯೊಬ್ಬರು ವರ್ಗದ ಕೋಣೆಯಲ್ಲಿ ಯಾವ್ಯಾವ ರೂಮ್ನಲ್ಲಿ ಏನೇನು ಕಾರ್ಯಕ್ರಮ ನಡೀತಾ ಇದೆ ಆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಕುಳಿತುಕೊಳ್ಬೇಕು. ನಮ್ಮ ಈ ಶಾಲೆಯ.